ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to J C Kannada channel.
ಎರಡು ಸಾವಿರದ ಇಪ್ಪತ್ತ ಐದರ ಏಪ್ರಿಲ್ ತಿಂಗಳಲ್ಲಿ ಅಮಾವಾಸ್ಯೆಯು ಯಾವಾಗ ಬಂದಿದೆ?
ಅಮಾವಾಸ್ಯೆಯ ಟೈಮಿಂಗ್ಸ್ ಏನು? ಈ ಅಮಾವಾಸ್ಯೆಯ ದಿನ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು? ಜೊತೆಗೆ ಈ ದಿನ ಈ ಕೆಲಸವನ್ನು ಮಾಡುವುದರಿಂದ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗುತ್ತದೆ, ಅದು ಯಾವ ಕೆಲಸ? ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ವೈಶಾಖ ಅಮಾವಾಸ್ಯೆಯು ಏಪ್ರಿಲ್ ಇಪ್ಪತ್ತ ಏಳನೇ ತಾರೀಕು ಭಾನುವಾರ ಬಂದಿದೆ.
ಈ ಅಮಾವಾಸ್ಯೆಯ ತಿಥಿ ಟೈಮಿಂಗ್ಸ್ ಏನು ಅಂದರೆ,
ವೈಶಾಖ ಅಮಾವಾಸ್ಯೆಯ ತಿಥಿ ಸಮಯ ಪ್ರಾರಂಭ ಆಗುವುದು ಏಪ್ರಿಲ್ ಇಪ್ಪತ್ತ ಏಳನೇ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತ ಒಂಬತ್ತು ನಿಮಿಷಗಳಿಗೆ ಪ್ರಾರಂಭವಾಗಿ ಮುಗಿಯುವುದು ಏಪ್ರಿಲ್ ಇಪ್ಪತ್ತ ಎಂಟನೇ ತಾರೀಕು ಬೆಳಗ್ಗೆ ಒಂದು ಗಂಟೆಗೆ ಮುಗಿಯುತ್ತದೆ. ವೈಶಾಖ ಅಮಾವಾಸ್ಯೆಯ ಪೂಜೆಯನ್ನು ಮಾಡುವವರು ಏಪ್ರಿಲ್ ಇಪ್ಪತ್ತ ಏಳನೇ ತಾರೀಕು
ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬಹುದು, ಇಲ್ಲ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು. ರಾಹುಕಾಲವನ್ನು ಹೊರತುಪಡಿಸಿ ಉಳಿದ ಸಮಯದಲ್ಲಿ ಯಾವ
ಯಾವಾಗ ಬೇಕಾದರೂ ಅಮಾವಾಸ್ಯೆಯ
ಪೂಜೆಯನ್ನು ಮಾಡಬಹುದು.
ಅಮಾವಾಸ್ಯೆಯ ದಿನ ಪೂಜೆಯನ್ನು ಮಾಡುವವರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬಹುದು. ಅಮಾವಾಸ್ಯೆಯ ದಿನ ಉಪ್ಪಿನ ದೀಪವನ್ನು ಹಚ್ಚುವವರು, ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡುವವರು ಅಮಾವಾಸ್ಯೆಯ ತಿಥಿ ಸಮಯವನ್ನು ಮಾರ್ಕ್ ಮಾಡಿ ಇಟ್ಟುಕೊಂಡು ಮಾಡಬಹುದು.
ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.